ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನೀವು ಫೇಸ್ ವಾಶ್ ಕ್ರೀಮನ್ನು ನಾನು ಹೇಳ್ತೀನಿ. ಈ ಕ್ರೀಮಿಂದಲೇ ದಿನಕ್ಕೆ 3 ಸರಿ ಆಗಿರ್ಬೋದು, 2 ಸರಿ ಆಗ್ಬೋದು, ಡೈಲಿ ಒಟ್ಟು ನೀವು ಮುಖ ತೊಳ್ಕೊಳ್ಳುವಾಗ ಇದನ್ನು ಯೂಸ್ ಮಾಡ್ಬೋದು. ಡೈಲಿ ನೀವು ಮುಖ ತೊಳ್ಕೊತಾ ಹೋದರೆ ನಿಮಗೆ ಗೊತ್ತಾಗುತ್ತೆ, ಸ್ಕಿನ್ ಗ್ಲೋ ಆಗ್ತದೆ, ಆಮೇಲೆ ಬ್ರೈಟ್ ಆಗ್ತದೆ, ಆಮೇಲೆ ಮಾಯ್ಶ್ಚರೈಸಿಂಗ್ ಕೊಡ್ತದೆ, ಆಮೇಲೆ ನಿಮ್ಮ ಕಪ್ಪು ಕಲೆಗಳಿರ್ತಾವಲ್ಲ ಅದು ಸಹ ಹೊರಟೋಗ್ತದೆ. ಇದನ್ನು ನೀವು ಡೈಲಿ ಅಪ್ಲೈ ಮಾಡ್ಕೊಂಡು ನೋಡಿ, ನೀವು ಮುಖಕ್ಕೆ ಹಚ್ಕೊಂಡು ಮುಖ ತೊಳ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗಿರ್ತದೆ ಅಂತ ನಿಮಗೆ ಗೊತ್ತಿಲ್ಲ. ನಾನು ಇದನ್ನು ಯಾವಾಗಲೂ ಯೂಸ್ ಮಾಡ್ತಿರ್ತೀನಿ. ಇದನ್ನು ನಾನು ಆಮೇಲೆ ಇನ್ನೊಂದು ಏನು ಹೇಳಿದ್ದೀನಿ ಅಂದ್ರೆ, ಇದನ್ನು ಮಾಡೋದಕ್ಕೆ ಮುಂಚೆ ನಾನು ಮುಂಚೆನೇ ಎಷ್ಟೊಂದು ವಿಡಿಯೋಗಳು ತಿಳಿಸಿದ್ದೀನಿ. ಏನಪ್ಪ ಅಂದ್ರೆ, ಇದು ಮೈಸೂರು ದಾಲ್ ಅಂತದ್ದು ಚೆನ್ನಾಗಿ ಬೇಳೆ ಇರುತ್ತಲ್ಲ, ಅದನ್ನು ಒಂದ್ಸರಿ ಪೌಡ್ರ್ ಮಾಡಿ ಇಟ್ಕೊಂಬಿಡಿ ಅಂತ. ಆ ಪೌಡ್ರೇ ಇದಕ್ಕೆ ಬೇಕಾಗ್ತದೆ. ಇದನ್ನು ಯಾವಾಗಲೂ ನೀವು ಒಂದ್ಸರಿ 1 kg ಅಷ್ಟು ಗಿರ್ನಿಲಿ ಹಾಕಿಸ್ಕೊಂಬಂದ್ಬಿಡ್ರಿ. ಯಾಕಂದರೆ ನೀವು ಮಿಕ್ಸಿಯಲ್ಲಿ ಹಾಕ್ಬೋದು, ಏನಿಲ್ಲ ಅನ್ನಲ್ಲ. ಆದರೆ ನೀವು ಮಿಕ್ಸಿಯಲ್ಲಿ ಹಾಕಿದ್ರು ಸ್ವಲ್ಪ ತರಿತರಿ ಆಗಿರ್ತದೆ. ಅದನ್ನೇನಾರು ನಿಮ್ಮ ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ, ಒಂಥರ ಒರಟಿರುತ್ತಲ್ಲ ನಿಮ್ಮ ಸ್ಕಿನ್ನು, ರ್ಯಾಷಸ್ ಬರೋ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಗಿರ್ನಿಯಲ್ಲಿ ಹಾಕ್ಸಿದ್ರೆ ನೀವು ಸ್ಮೂತಾಗಿ ಹಾಕ್ಕೊಡ್ತಾರಲ್ಲ, ಅದರಿಂದ ನಿಮ್ಗೆ ಅದು ಸ್ಕಿನ್ ಮೇಲೆ ಅಪ್ಲೈ ಮಾಡಿದ್ರು ನಿಮ್ಗೇನು ರ್ಯಾಷಸ್ ಆಗಲ್ಲ, ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ಗಿರ್ನಿಯಲ್ಲಿ ಒಂದ್ಸರಿ ಹಾಕ್ಸ್ಕೊಂಬಿಡಿ. ನೀವು ಡೈಲಿ ಯೂಸ್ ಮಾಡ್ಬೋದು, ಇದನ್ನು ಏನಾಗೋಲ್ಲ, 6 ತಿಂಗಳಗಟ್ಟಲೆ ಯೂಸ್ ಮಾಡ್ಬೋದು, ಹಾಳಾಗೋದಿಲ್ಲ. ಇದನ್ನು ಏನು ಮಾಡಬೇಕು ಅಂದರೆ ಫಸ್ಟು, ಆಮೇಲೆ ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಏನಂದರೆ ಫಸ್ಟು ಒಂದು ಕಪ್ಪಲ್ಲಿ ಮಸೂರು ದಾಲನ್ನ 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಅದಕ್ಕೆ ಗಟ್ಟಿಯಾದ ಮೊಸರನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ. ಇವೆರಡೇ ಇದ್ದರೆ ಸಾಕು, ನೀವು ಬೇರೆ ಏನೂ ಬೇಡ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನೀಟಾಗಿ ನಿಧಾನವಾಗಿ ಒಂದು 5 ನಿಮಿಷ ಮುಖಕ್ಕೆ ನೀವು ಸೋಪ್ ಹಚ್ಕೊಂಡು ಹೆಂಗೆ ಮುಖ ತೊಳ್ಕೊತಿರಲ್ಲ, ಹಿಂಗೆಲ್ಲ ಮಾಡ್ತಿರಲ್ಲ, ಸೇಮ್ ಅದೇ ಥರನೇ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನೀವು ಅದೇ ಥರನ ಮಸಾಜ್ ಮಾಡ್ಕೊತ ಬನ್ನಿ ನಿಧಾನವಾಗಿ. ಮಾಡಿಬಿಟ್ಟು 5 ನಿಮಿಷ ಆದಮೇಲೆ ನಿಮ್ಮ ಮುಖವನ್ನು ತಣ್ಣೀರಿಂದ ತೊಳ್ಕೊಂಬಿಡಿ. ಈ ಥರ ನೀವು ದಿನಕ್ಕೆ 1 ಸರಿ, 2 ಸರಿ, 3 ಸರಿ ಆದರೂ ಯೂಸ್ ಮಾಡ್ಬೋದು. ಇದರಿಂದ ನಿಮ್ಗೆ ಏನು ಸೈಡ್ ಎಫೆಕ್ಟು ಆಗಂಗಿಲ್ಲ. ಆಮೇಲೆ ಮೊಸರಿಂದ ನಿಮ್ಮದು ಸ್ಕಿನ್ ಗ್ಲೋನೂ ಆಗ್ತದೆ, ಬ್ರೈಟ್ ಆಗ್ತದೆ. ಆಮೇಲೆ ಸ್ಕಿನ್ ಒಂಥರ ಡ್ರೈ ಇರುತ್ತಲ್ಲ ಅಂಥವ್ರಿಗೂ ಸಹ ಒಂಥರ ಮಾಯ್ಶ್ಚರೈಸಿಂಗ್ ಕೊಡ್ತದೆ. ಆಮೇಲೆ ಈ ಚೆನ್ನಾಗಿ ಬ್ಯಾಳಿಂದು ಅಷ್ಟೇ ನಿಮ್ದು ಗಲೀಜನ್ನು ಸಹ ಹೊರಟೋಗ್ತದೆ, ಧೂಳು ಡಸ್ಟ್ ಇದ್ರೂ ಸಹ ಹೊರಟೋಗ್ತದೆ. ಆಮೇಲೆ ಬ್ರೈಟ್ನೆಸ್ ಬರ್ತದೆ. ಇದನ್ನು ಯೂಸ್ ಮಾಡಿ ನೋಡಿ, ನೀವು 100% ಶೋರ್ ನೀವು ಬೇಕಾದ್ರೆ ಹೇಳ್ತೀರ, ಈಗ ಸೋಪೇ ಬೇಡಪ್ಪ, ಇದು ಎಷ್ಟು ಚೆನ್ನಾಗಿದೆಯಲ್ಲ ಅಂತ ನೀವೇ ಖಂಡಿತ ಹೇಳ್ತೀರ. ಯಾಕಂದರೆ 100% ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ ಇದು. ಯಾವ ಸೋಪನ್ನು ಬಳಸಬೇಡ್ರಿ, ಡೈಲಿ ನೀವು ಇಷ್ಟ ಇದನ್ನೊಂದೇ ಯೂಸ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಆಗ್ತದೆ ನೋಡಿ. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.